ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಇಂದಿನ ಒಂದು ಭಾಗದಲ್ಲಿ ನಾವು ಅಯೋಧ್ಯ ನಗರದ ಒಂದು ವೈಭೋಗ, ಕೋಸಲ ದೇಶದ ಜನರ ಒಂದು ರೀತಿ ನೀತಿ, ಯಾವ ಥರ ಅವರು ಧರ್ಮನಿಷ್ಠರಾಗಿದ್ರು ಅಂತ ತಿಳ್ಕೊಂಡಿದ್ವಿ. ಈ ಇಷ್ಟೆಲ್ಲ ವೈಭೋಗವಾಗಿರುವಂಥ ಒಂದು ದೇಶಕ್ಕೆ ರಾಜನಾಗಿರುವಂಥ ದಶರಥ ಮಹಾರಾಜರಿಗೆ ಒಂದು ತುಂಬಲಾಗದೆ ಇರುವಂಥ ಒಂದು ಕೊರತೆ ಇತ್ತು. ಅವ್ರಿಗೆ ಬಹಳ ಈ ವಿಷಯದಲ್ಲಿ ದುಃಖ ಇತ್ತು. ಅದೇನಪ್ಪ ಅಂತಂದರೆ, ದಶರಥ ಮಹಾರಾಜನಿಗೆ ವಂಶೋದ್ಧಾರಕನಾಗಿರುವಂಥ ಪುತ್ರ ಇಲ್ಲ. ಈಗಾಗಲೇ ಅರವ ಅವರಿಗೆ ಅರವತ್ತು ಸಾವಿರ ವರ್ಷಗಳು ತುಂಬೋಗಿದೆ. ಆತ ಅದಕ್ಕಾಗಿ ಆತ ದಶರಥ ಮಹಾರಾಜರು ಅಶ್ವಮೇಧ ಯಾಗ ಮಾಡಬೇಕು ಅಂತ ಆಲೋಚನೆ ಬರುತ್ತೆ. ಕೂಡಲೇ ಸಮಂತ್ರನನ್ನು ಕರೆಸ್ಬಿಟ್ಟು ಋತ್ವಿಕರಾಗಿರುವಂಥ ವಸಿಷ್ಠರು, ವಾಮದೇವ, ಇತರ ಪುರೋಹಿತರನ್ನು ಕರೆದು ಹೇಳ್ತಾರೆ. ಇದರಿಂದ ಈ ಎಲ್ಲರಿಗೂ ತನ್ನ ಆಲೋಚನೆ ಹೇಳ್ತಾರೆ. ಎಲ್ಲರೂ ನೀನು ಮಾಡಿರುವಂಥ ಆಲೋಚನೆ ಸರಿಯಾಗಿದೆ ಅಂತ ಹೇಳಿ ಅಶ್ವಮೇಧ ಯಾಗಕ್ಕೆ ಬೇಕಾಗಿರುವಂಥ ಸಂಭಾರಗಳನ್ನೆಲ್ಲ ತರಿಸಿ ಸರಿಯೂ ನದಿ ಉತ್ತರ ತೀರದಲ್ಲಿ ಯಾಗ ಮಂಟಪವನ್ನು ನಿರ್ಮಾಣ ಮಾಡ್ತಾರೆ. ಇದೇನಪ್ಪ ಇದು, ಇವ್ರು ಈ ಥರ ಹೇಳ್ತಾ ಇದ್ದಾರೆ, ದಶರಥ ಮಹಾರಾಜರು ಅರವತ್ತು ಸಾವಿರ ವರ್ಷಗಳು ಬದುಕಿದಾರ, ಅರವತ್ತು ಸಾವಿರ ವರ್ಷದಲ್ಲಿ ಅವರು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರಾ? ಇಷ್ಟಕ್ಕೂ ಮುಂಚೆ ಭಾಗದಲ್ಲೇ ಹೇಳಿದ್ರು, ವಾಲ್ಮೀಕಿ ಮಹರ್ಷಿಗಳಿಗೆ ಬ್ರಹ್ಮದೇವರು ಏನಂತ ವರ ಕೊಟ್ಟಿದ್ರು, ವಾಲ್ಮೀಕಿ ಮಹರ್ಷಿ ನೀನು ರಚನೆ ಮಾಡುವಂಥ ರಾಮಾಯಣದಲ್ಲಿ ಒಂದು ಪದ ಆಗಲಿ ಒಂದು ವಾಕ್ಯ ಆಗಲಿ ಸುಳ್ಳಿರೋದಿಲ್ಲ, ಕಲ್ಪನೆ ಆಗಿರೋದಿಲ್ಲ ಅಂತಂತಂದು. ಯಾರಾದರೂ ಒಬ್ಬ ಮನುಷ್ಯ ಅರವತ್ತು ಸಾವಿರ ವರ್ಷಗಳು ಬದುಕಿರೋದು ಬದುಕೋದಕ್ಕೆ ಸಾಧ್ಯನಾ? ಏನು ಚಿಕ್ಕ ಮಕ್ಕಳಿಗೆ ಹೇಳ್ತಾರೆ ಹೇಳ್ತಾರೆ ಇಂತಹ ನಮ್ಮ ಪುರಾಣಗಳು ಒಬ್ಬೊಬ್ಬ ಋಷಿಗಳಿಗೆ ಒಬ್ಬೊಬ್ಬ ದೇವತೆಗೆ ಈ ಥರ ಸಾವಿರ ಸಾವಿರ ವರ್ಷಗಳು ಅಂತ ಹೇಳ್ತಾರೆ. ದೇವತೆಗಳಿಗೆ ಹೋಗಲಿ ಋಷಿಗಳಿಗೆ ಹೋಗಲಿ ಅವರು ಸಾಧನೆ ಮಾಡಿರ್ತಾರೆ. ಆದರೆ ದಶರಥ ಮಹಾರಾಜರು ಒಬ್ಬ ಮಾನವ, ಹೀಗೆ ಅರವತ್ತು ಸಾವಿರ ವರ್ಷಗಳು ಅವರು ಬದುಕಿರೋದಕ್ಕೆ ಸಾಧ್ಯ ಅಂತ ನಾವಿಲ್ಲಿ ತಿಳ್ಕೊಬೇಕಾದ್ರೆ, ಅವರು ದಶರಥ ಮಹಾರಾಜರು ಜನ್ಮಿಸಿರುವಂಥ ಯುಗ ಕಲಿಯುಗ ಅಲ್ಲ, ನಮ್ಮ ಕಲಿಯುಗದಲ್ಲೆಲ್ಲ ತ್ರೇತಾಯುಗದಲ್ಲಿ ಅವರು ಜನ್ಮಿಸಿರೋದು. ಯುಗದಿಂದ ಯುಗಕ್ಕೆ ಏನು ಮನುಷ್ಯರ ಜೀವಿಸುವಂಥ ಆಯುಷ್ಯನ ಪ್ರಮಾಣ ಆ ಕಾಲದಲ್ಲಿ ಅಷ್ಟಿರ್ತಾ ಇತ್ತು. ಸಾವಿರ ಸಾವಿರ ವರ್ಷಗಳು ಬದುಕುವಂಥದ್ದು ಆ ಯುಗದ ಒಂದು ಧರ್ಮವಾಗಿತ್ತು. ದಶರಥ ಮಹಾರಾಜರೇ ಅಲ್ಲ, ಅಲ್ಲಿ ಸಾಮಾನ್ಯವಾಗಿರುವಂಥ ಜನರು ಕೂಡ ಸಾವಿರ ಸಾವಿರ ವರ್ಷಗಳು ಬದುಕ್ತಾ ಇದ್ರು. ಹೀಗೆ ಯಾಕಪ್ಪ ಮತ್ತೆ ಆವಾಗ ಅಷ್ಟು ಸಾವಿರ ಸಾವಿರ ವರ್ಷಗಳು ಬದುಕ್ತಾ ಇದ್ರು, ಅರವತ್ತು ಸಾವಿರ ವರ್ಷ ಇಲ್ಲಿ, ಇವಾಗ ಕಲಿಯುಗದಲ್ಲಿ ಅರವತ್ತು ವರ್ಷ ಇಲ್ಲಿ ಅಂತಂದರೆ ನಾವೊಂದನ್ನು ಇಲ್ಲಿ ತಿಳ್ಕೊಬೇಕಾಗತ್ತೆ. ಏನು ಅಂತಂದರೆ ಅದು ಕಲ್ಪದಲ್ಲಿ ಮ ಕಲ್ಪದಲ್ಲಿ ನಾಲ್ಕು ಯುಗಗಳು ಬರ್ತವೆ. ಯಾವುದು? ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ ಬರುತ್ತೆ. ಅದು ಮೊದಲನೇ ಸ್ಟಾರ್ಟಿಂಗ್ ಆಗಿರುವಂಥ, ಅಂದರೆ ಮೊದಲಾಗಿರುವಂಥ ಯುಗಗಳಲ್ಲಿ ಆ ಥರನೇ ಆಯುಷ್ ಆಗಲಿ, ಧರ್ಮ ಪಾಲನೆ ಆಗಲಿ, ಒಂದು ಸತ್ಯನಿಷ್ಠತೆ ಆಗಲಿ ಈ ರೀತಿ ಇರ್ತಾ ಇತ್ತು. ನಾವು ಒಂದು ಉದಾಹರಣೆ ತಗೋಬೇಕು ಅಂದರೆ ನಾವು ಬುಗುರಿ ಆಟವನ್ನು ನಮ್ಮೆಲ್ಲರಿಗೂ ಪರಿಚಯ ಏನಿದೆ. ಬುಗುರಿ ಹಾಕಿದಾಗ ಅದು ಎಷ್ಟು ಚೆನ್ನಾಗಿ ಸ್ಪೀಡಾಗಿ ತಿರುಗ್ತಾ ಇರುತ್ತೆ ನೋಡೋದಕ್ಕೆ. ಅದೇ ಕೊನೆ ಕೊನೆ ಕೊನೆಯದಾಗಿ ಬಂದಾಗ ಬೀಳ್ತಾ ಇರುತ್ತೆ, ಏಳ್ತಾ ಇರುತ್ತೆ. ಇದೇ ರೀತಿ ನಾವು ನಾವಿರುವಂಥ ಕಲಿಯುಗ ಕೊನೆಯಾಗಿರೋದ್ರಿಂದ ನಮ್ಮ ಈ ಈಗಿನ ಆಯುಷು, ಕಲಿಯುಗದಲ್ಲಿ ಜನ್ಮಿಸಿರುವಂಥ ಆಯುಷು ಬರ್ತಾ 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 ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂತ ನಾನಿಲ್ಲಿ ಮನವಿ ಮಾಡ್ತೀನಿ. ಹಾಗೆ ದ್ವಾಪರ ಯುಗದಲ್ಲಿ, ದ್ವಾಪರ ಯುಗ ಎಷ್ಟು ವರ್ಷಗಳ ಕೆಳಗೆ ನಡೆದಿದೆ? ಐದು ಸಾವಿರದ ಐನೂರು ವರ್ಷಗಳ ಕೆಳಗೆ ನಡೆದಿದೆ ಅಂತ ನಮಗೆಲ್ಲರಿಗೂ ಗೊತ್ತು. ಐದು ಸಾವಿರದ ಐನೂರು ವರ್ಷಗಳಕ್ಕಿಂತನೂ ಕಡಿಮೆ ಇರುವಂಥ ದ್ವಾಪರ ಯುಗದಲ್ಲೇ ಭೀಷ್ಮಾಚಾರ್ಯರು ಎಂಟು ನೂರು ವರ್ಷಗಳನ್ನು ಬದುಕಿರೋದನ್ನ ನಾವು ನೋಡ್ತೀವಿ. ಅವರು ಮಾನವರಾಗಿಯೇ ಭೂಮಿ ಮೇಲೆ ಉದ್ಭವಿಸಿರುವಂಥವ್ರು, ಹುಟ್ಟಿ ಬಂದಂಥವ್ರು. ಮತ್ತೆ ನೋಡ್ರಿ, ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ಏನು ಮಾಡ್ತಾ ಇದ್ರು, ಏನು ನಮ್ಮ ತಾತಂದರು ಮುತ್ತಾತಂದರು ಎಷ್ಟು ಕಾಲ ಬದುಕ್ತಾ ಇದ್ರು, ಅವ್ರಿನ ಅವರು ಆಯುಷಿನ ಪ್ರಮಾಣ ಎಷ್ಟಿರ್ತಾ ಇತ್ತು? ನೂರು ವರ್ಷ, ನೂರಿಪ್ಪತ್ತು ವರ್ಷ, ಕನಿಷ್ಠ ಪಕ್ಷ ನೂರು ವರ್ಷ ಆದರೂ ಬದುಕ್ತಾ ಇದ್ರು. ಹೇಗೆ ಬದುಕ್ತಾ ಇದ್ರು? ಯಾರ ಮೇಲೇನೂ ಅವಲಂಬನೆ ಆಗ್ದಲೇ, ಅವರ ಕೆಲಸ ಅವರೇ ಮಾಡ್ಕೊತ, ಆರೋಗ್ಯಕರವಾಗಿ, ಕನ್ನಡಕ ಇಲ್ದಲೆ, ಹಲ್ಲೆಲ್ಲ ಗಟ್ಟಿ ಮುಟ್ಟಾಗಿ, ಬೆಡ್ ರಿಡನ್ ಆಗ್ದಲೆ, ಯಾವ ಶುಗರ್ ಕಾಯಿಲೆನೂ ಇರ್ತಾ ಇರಲಿಲ್ಲ, ಯಾವ ಒಂದು ಬಿ ಪಿ ಕಾಯಿಲೆನೂ ಇರ್ತಾ ಇರಲಿಲ್ಲ. ಆ ಥರ ಆರೋಗ್ಯವಾಗಿ ನಾಲ್ಕು ತಲೆಮಾರು, ಐದು ತಲೆಮಾರನ್ನು ನೋಡಿರುವಂಥ ಒಂದು ನಮ್ಮ ಒಂದು ಭಾರತ ದೇಶದ ಸಂತತಿ ಅದು. ಅದೇ ಇವಾಗ ಬರ್ತಾ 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 ಒಂದು ಇಪ್ಪತ್ತು ವರ್ಷಕ್ಕೆ ಆಯುಷ್ ಕಡಿಮೆ ಆಗ್ತಾ ಇದೆ. ಮತ್ತು ಈಗಿನ ಕಾಲಕ್ಕೆ ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿರೋದನ್ನ ನಾವು ಬಹಳಷ್ಟು ಜನ ನೋಡ್ತಾ ಇರ್ತೀವಿ. ಹಾಗೆ ಪಕ್ಕ ದೇಶದಲ್ಲಿರುವಂಥ ಚೈನಾ ಮತ್ತು ಜಪಾನಲ್ಲಿ ಈಗಲೂ ಸಹ ನಾವ್ಯಾರನ್ನು ನೋಡ್ತೀವಿ? ಮೂವ ನೂರ ಮೂವತ್ತು, ನೂರ ನಲವತ್ತು ವರ್ಷದ ಹಿರಿಯರನ್ನು, ವೃದ್ಧರನ್ನು ನೋಡ್ತೀವಿ. ಹಾಗೆ ಹಿಮಾಲಯ ಪರ್ವತ ತಪ್ಪಲಿನಲ್ಲಿ ಒಂದು ಜನಾಂಗ ಇದೆ. ಆ ಜನಾಂಗದ ಆಯುಷು ಸರಿಸುಮಾರು ನೂರ ಮೂವತ್ತು ವರ್ಷಗಳು ಇರುತ್ತೆ. ಇನ್ನೊಂದು ಆಶ್ಚರ್ಯಕರವಾಗಿರುವಂಥ ವಿಷಯ ಏನಂದರೆ, ಆ ಜನಾಂಗದ ಸ್ತ್ರೀಯರು ಅರವತ್ತು ವರ್ಷಗಳಲ್ಲಿ ಧ ಗರ್ಭಧಾರಣೆ ಕೂಡ ಮಾಡ್ತಾರೆ. ಇದು ನಂಬೋದಕ್ಕಾಗೋದಿಲ್ಲ, ಆದರೆ ನಮಗೆ ತಿಳಿದೇ ಇರುವಂಥ ಪ್ರಪಂಚದಲ್ಲಿ ಬಹಳ ವಿಷಯಗಳು ಇರ್ತವೆ ಅಂತ ನಾವಿಲ್ಲಿ ಒಪ್ಕೊಬೇಕಾಗುತ್ತೆ. ಹಾಗೆ ರಾಮಕೃಷ್ಣ ಪರಮಹಂಸರ ಸಮಕಾಲೀನರು ತಯ ತ್ರೈಲಿಂಗ ಸ್ವಾಮಿಗಳು ಅಂತ ನೀವು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ತ್ರೈಲಿಂಗ ಸ್ವಾಮಿಗಳು ಕಾಣಿಸ್ತಾರೆ. ಅವರ ಆಯುಷ್ ಎಷ್ಟಿತ್ತು ಅಂದರೆ ಮುನ್ನೂರ ಎಂಬತ್ತು ವರ್ಷಗಳು, ಅವ ಎಂಬತ್ತು ವರ್ಷಗಳು ಜೀವಿಸಿದ್ದಾರೆ. ಅವರು ಒಂದು ನೂರಿಪ್ಪತ್ತು ನೂರು ವರ್ಷದ ಕೆಳಗೆ ಜೀವ ಸಮಾಧಿ ಕಾಶಿಯಲ್ಲಿ ಆಗಿದ್ದಾರೆ. ಹಾಗೆ ಅವ್ರು ಹೋಗ್ಲಪ್ಪ, ಇವಾಗ ಯಾರಾದರೂ ಈ ಥರ ಬದುಕಿದಾರ ಅಂತಂದರೆ ಸಿಯಾರಾಮ್ ಬಾಬಾ ಅನ್ನುವಂಥವ್ರು ಮಹಾರಾಷ್ಟ್ರದ ಯಮುನಾ ತೀರದಲ್ಲಿ ಆಂಜನೇಯ ಸ್ವಾಮಿಯ ಒಂದು ಸ್ವಾಮಿ ಹನುಮಂತರ ದೇವಾಲಯದಲ್ಲಿ ಇರ್ತಾರೆ. ಅವರು ಅವ್ರ ಕತ್ತು ಎಷ್ಟು ಬಗ್ಗೋಗ್ಬಿಟ್ಟಿದೆ ಅಂತಂದರೆ ಅವ್ರ ಕತ್ತು ಮೊಣಕಾಲಿಗೆ ತಾಕೋಗುತ್ತೆ, ಅಷ್ಟು ಬಗ್ಗೋಗಿದೆ ಅವರ ಶರೀರ. ಅವರು ಜನಗಳ ನೋಡ್ತಾ ನೋಡ್ತಾ ಇರೋದು, ಜನಗಳಿಗೆ ಒಂದು ಅಂದಾಜು ಅಂದರೆ ನೂರ ನಲವತ್ತು ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದಾರೆ. ಆದರೆ ಅವರ ವಯಸ್ಸೆಷ್ಟು ಅಂತ ಯಾರಿಗೂ ಖಚಿತವಾಗ್ಲೂ ಗೊತ್ತಿಲ್ಲ. ಈ ವಯಸ್ಸಿನಲ್ಲೂ ಆ ಮಹಾನುಭಾವರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಬಂದಿರುವಂಥ ನೂರಾರು ಜನ ಭಕ್ತರಿಗೆ ಅವರೇ ಅವ್ರ ಕೈಯಾರ ಏನು ಅಡುಗೆಯನ್ನು ಮಾಡಿ ಬಡಿಸ್ತಾರೆ. ಮತ್ತು ಅವರು ನೀರಿನಲ್ಲಿ ದೀಪವನ್ನು ಬೆಳಗ್ತಾರೆ. ಆ ಸಾವಿರಾರು ಬಾರಿ ರಾಮಾಯಣವನ್ನು ರಚನೆ ಮಾಡಿದ್ದಾರೆ. ಹನ್ನೆರಡು ವರ್ಷಗಳ ಕಾಲ ಮೌನವಾಗಿರುವಂಥ ಸಿಯಾರಾಮ್ ಬಾಬಾರನ್ನು ಇವತ್ತು ನಾವು ಕಾಣ್ಬೋದು. ಅನೇಕ ಕಡೆ ಅವರು ಏನು ವಿಗ್ರಹ ಪ್ರತಿಷ್ಠಾಪನೆಗಾಗಿ ಮತ್ತು ಕೆಲವಷ್ಟು ಧಾರ್ಮಿಕ ಸಮಾವೇಶಗಳಿಗಾಗಲಿ, ಸಾಧು ಸಂತರ ಸಮಾವೇಶಕ್ಕೂ ಇವತ್ತಿಗೂ ಹಾಜರಾಗ್ತಾ ಅವರು ಊರ್ಗೋಲಿಲ್ದಲೆ ಸ್ವಂತವಾಗಿ ನಡ್ಕೊಂಡ್ ಬರ್ತಾ ಇರ್ತಾರೆ. ಈ ಥರ ವಿಚಿತ್ರ ವಿಚಿತ್ರವಾಗಿರುವಂಥ ಭಾಳ ಒಂದು ಬಹಳ ಏನು ಒಂದು ವಯಸ್ಸಿನ ಬಗ್ಗೆ ನಾವು ತಿಳ್ಕೊಬೇಕು ಅಂದರೆ ಮತ್ತಷ್ಟು ಮಗದಷ್ಟು ವಿಷಯಗಳಿದೆ. ಇದನ್ನೆಲ್ಲ ಹೇಗಪ್ಪ ನಂಬೋದು, ನಮಗೆ ನಂಬೋದಕ್ಕಾಗ್ತಾ ಇಲ್ಲ ಅಂತಂದರೆ ನಮ್ಮ ಭೂಮಿಯಲ್ಲಿ ಡೈನೋಸರ್ಗಳಿದ್ದು, ಒಂದಾನೊಂದು ಕಾಲದಲ್ಲಿ ಡೈನೋಸರ್ಗಳಿದ್ದು ಅಂತ ನಮಗೆ ನಂಬ್ತೀವಿ. ಏಕೆ ಅಂತಂದರೆ ಅದು ಪರಿಶೋಧನೆ ಮಾಡಿ ಡೈನೋಸರ್ಗಳು ನಮ್ಮ ಭೂಮಿಯಲ್ಲಿ ಅಷ್ಟಷ್ಟು ದೊಡ್ಡ ಆಕಾರದ ಭೂಮಿಯಲ್ಲಿ ಡೈನೋಸರ್ಗಳು ಇದ್ವು ಅಂತ ನಾವು ತಿಳ್ಕೊಂಡಿದ್ವಿ. ಮುಂದೊಂದು ದಿನ ವಿಜ್ಞಾನ ವಿಜ್ಞಾನಿಗಳು ಪರಿಶೋಧನೆ ಮಾಡಿ ಇಷ್ಟಿಷ್ಟು ಸಾವಿರ ವರ್ಷಗಳ ಮನುಷ್ಯರು ಬದುಕಿದ್ರು ಅಂತ ಆಧಾರ ಸಹ ಸಿಗುತ್ತೆ ಅಂತ ಅನ್ನುವಂಥ ಒಂದು ನಂಬಿಕೆ ನಾವು ಇಟ್ಕೊಬೇಕಾಗುತ್ತೆ. ಹೀಗೆ ದಶರಥ ಮಹಾರಾಜರ ಒಂದು ವಯಸ್ಸಿನ ಬಗ್ಗೆ ನನಗೆ ತಿಳಿದಿರುವಂಥ ಒಂದು ವಿಷಯಗಳನ್ನು ನಿಮ್ಮ ಹತ್ರ ವಿಜ್ಞಾಪನೆ ಮಾಡುತ್ತಾ ಇದ್ದೀನಿ. ಜೈ ಶ್ರೀರಾಮ್. ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವಂ ಶ್ರೀ ಉಮಾಮಹೇಶ್ವರ ಪರಬ್ರಹ್ಮಾರ್ಪಣಮಸ್ತು. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.